SN ಖ್ಯಾತಿಯ SN Narayanaswamy KM ರವರು ಈಗ ದೀಪವನ್ನ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಿದ್ದಾರೆ. ಬೆಳಗ್ತಿರ್ತಕ್ಕಂತಹ ನಮ್ಮ ನಿಮ್ಮ
ಇವತ್ತು ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಅಲ್ವಾ? ಶಾಲಾ ವಾರ್ಷಿಕ ವರದಿಯನ್ನು ನೋಡಿದಾಗ ನಾವು ಯಾವ ಪ್ರೈವೇಟ್ ಕಾಲೇಜ್ಗೂ ಕಮ್ಮಿ ಇಲ್ಲ. ಇದೀವಾ? No, we are very proud. ನಮ್ಮನ್ನು ನಾವು ತಟ್ಕೊಳ್ತೀವಿ. ಕಾಲೇಜಲ್ಲಿ ಆ ಪೋಷಕರನ್ನ ಶೋಷಣೆ ಮಾಡಿ ಪ್ರೈವೇಟ್ ಕಾಲೇಜಲ್ಲಿ 50,000, ಲಕ್ಷ, 2 ಲಕ್ಷ ಕಿತ್ಕೊಂಡು ಅವರಿಗೆ ಡೊನೇಷನ್ ಅಂತೇಳಿ ತಗೊಂಡು ಅಂಥ ಕಾಲೇಜಲ್ಲಿ ಕೂಡ ಇಂಥ ರಿಸಲ್ಟು, ಇಂಥ ಉನ್ನತ ಪ್ರತಿಭೆಗಳು ಇಲ್ಲ. ರೈತರ ಮಕ್ಕಳು, ಬಡವರ ಮಕ್ಕಳು, ಗ್ರಾಮೀಣ ಭಾಗದ ಬರ್ತಕ್ಕಂಥ ಮಕ್ಕಳು, ನಮ್ಮ ಮಕ್ಕಳಿಗೆ ನೋಡಿ ಮಾತಾಡೋದ್ರೆ ಭಾಷಣ ನಿಲ್ಲಿಸ್ತೀನಿ, ಬೋರಾಗ್ತಾ ಇದೆಯಮ್ಮ. ಮಕ್ಕಳೇ, ಇಷ್ಟು ಹೇಳ್ತೀನಿ, ಇವತ್ತು ಸರ್ಕಾರ ನಿಮ್ಗೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಇದ್ರ ಒಟ್ಟಿಗೆ ಉಚಿತವಾಗಿ ನಗರದ ಹೃದಯ ಭಾಗದಲ್ಲಿ ನೋಡಿ, ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ ಪಾಪ ಮಕ್ಕಳು ಬೆಳಗ್ಗೆ ಎದ್ದು ಕೋಲಾರ್ಗೆ ಹೋಗ್ತಾರೆ, KGF ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ. ಆದರೆ ನಿಮಗೆ ಸರ್ಕಾರ ಇವತ್ತು ಒಳ್ಳೆ ಪ್ರಾಂಶುಪಾಲರು, ಒಳ್ಳೆ ಉಪನ್ಯಾಸಕರು, ನಿಮ್ಮನ್ನ ಪ್ರೀತಿಯಿಂದ ಮಾತಾಡಿಸಿ ವಿದ್ಯೆ ಕಲಿಸ್ತಕ್ಕಂಥ ಎಲ್ಲ ಉಪನ್ಯಾಸಕರನ್ನ ಪಡ್ತಕ್ಕಂಥ ಖಂಡಿತವಾಗೂ ನಿಮ್ಮ ತಾಲೂಕಿನ ಮಕ್ಕಳು ನೀವು ಧನ್ಯರು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇದರೊಟ್ಟಿಗೆ ನಾನು ಕೂಡ ಈ ಕಾಲೇಜಲ್ಲಿ ನಾನು ಶಾಸಕನಾಗಿದ್ದ ಮೊದಲು ಎಷ್ಟಿದ್ರು ಗೊತ್ತಾ ಮಕ್ಕಳು? 70 ಜನ. ಎಷ್ಟಿದ್ರು? 70 ಜನ. ಇವತ್ತು ನಾನು ಹಿಂದಿಗೆ ಶಾಸಕನಾಗಿ 12 ವರ್ಷ ಆಯಿತು. ಇವತ್ತು ವಿದ್ಯಾರ್ಥಿಗಳ ಸಂಖ್ಯೆ 730ಕ್ಕೆ ಎತ್ತಿದೆ ಅಂದ್ರೆ ಈ ಕಾಲೇಜು ಬೆಳೆದಿದೆಯಾ ಇಲ್ವಾ? ಅದಕ್ಕೆಲ್ಲ ಕೂಡ ಪ್ರೋತ್ಸಾಹ ಕೊಟ್ಟಂತ ನನ್ನ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು, ವಿಶೇಷವಾಗಿ ನಮ್ಮ ಕಾಲೇಜಿನ ಮೇಲೆ ಗೌರವವಿಟ್ಟು ನಿಮ್ಮನ್ನೆಲ್ಲ ನಮ್ಮ ಕಾಲೇಜ್ ಸೇರಿಸಿದ್ರಲ್ಲ, ನಿಮ್ಮ ಅಪ್ಪ ಅಂದರು, ಅಮ್ಮಂದರು, ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓದ್ತಾ ಇದೆಯಾ? ನಮ್ಮನ್ನ ಪ್ರೈವೇಟ್ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ಸಿಕ್ಕಾಗ ಏನೋ ತಾತ್ಸಾರ ಮನೋಭಾವನೆ ಅಲ್ಲಮ್ಮ? ಇಲ್ಲ, ಅವತ್ತು ಅವರಲ್ಲಿ ತಂದೆ ತಾಯಿ ಕಷ್ಟಪಟ್ಟು
The newest generation Swastha Polyclinic started in Masjid Road, Bangarapet. All our Swastha Polyclinic patients come there. The consultation that will be given are general ailments like fever, body pain, management of hypertension and special care will be given for diabetics patients. They are specialized in diabetics foot and diabetics wound management. They work all the 7 days a week from 9 a.m. to 2 p.m. and evenings 5 p.m. to 9 p.m. Kindly visit Swastha Polyclinic for your health related problems. Your health, their priority. Thank you for watching. See you in the next video.
ಕೂಲಿ ಮಾಡಿ, ಆಸ್ತಿ ಮಾಡಿ, ಫೀಸ್ ಕಟ್ಟಿ ವಿದ್ಯಾಭ್ಯಾಸ ಮಾಡಿದ್ರು ಕೂಡ ಅವರು ನಿಮ್ಮಷ್ಟು ಬುದ್ಧಿವಂತರಲ್ಲ ಅಲ್ವಾ? ನೋಡಿ, ಇದನ್ನು ನೋಡಿದಾಗ ನಮ್ಮ ಮಕ್ಕಳು ನೀವು ಯಾವ್ದು ಕಡಿಮೆ ಇದ್ದೀರಿ? ಕಡಿಮೆ ಇದ್ದೀರಾ? ಇಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಮುಂದೆ ಕೂಡ ನೀವು PUC ಎಲ್ಲ ಪಾಸಾಗಿ ಮುಂದೆ ಬರ್ತೀರಲ್ಲ, BCom, BA, BSc ಇವೆಲ್ಲ ಬೇಕಲ್ಲ. ಅದಕ್ಕೋಸ್ಕರ KC Reddy ಕಾಲೇಜನ್ನ ನಿಮಗೋಸ್ಕರ ಕಟ್ಟಿಟ್ಟಿದ್ದೇನೆ ಮಕ್ಕಳ. ಅಲ್ಲಿ ಆ KC Reddy college ಇದೆಯಲ್ಲ, ಆ ಕಾಲೇಜು ನಾನೇ ಅಧ್ಯಕ್ಷ. ನಾನು MLA ಆಗ್ಬೇಕಾದಾಗ ಆ ಕಾಲೇಜಲ್ಲಿ 230 ಮಕ್ಕಳಿದ್ದರು. ಇವತ್ತೆಷ್ಟು ಗೊತ್ತಾ? 1400 ಮಕ್ಕಳಿದ್ದಾರೆ. ಅಷ್ಟು ಕೊಠಡಿ ಕಟ್ಕೊಟ್ಟಿದ್ದೇನೆ, ಒಳ್ಳೆ ಶೌಚಾಲಯ ಕಟ್ಟಿದ್ದೇನೆ. ನಿಮಗೆಲ್ಲ ಕೂಡ ಮುಂದೆ ಒಳ್ಳೆ ವಿದ್ಯಾಭ್ಯಾಸ ಮಾಡಲಿ ಅಂತೇಳಿ, ನಿಮಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಲಿ ಅಂತೇಳಿ ನಿಮಗೆ ಕಾಲೇಜನ್ನು ಕಟ್ಕೊಟ್ಟಿದ್ದೇವೆ ಮಕ್ಕಳ. ಇವತ್ತು ಈ ಕಾಲೇಜಲ್ಲಿ ಕೂಡ ಇನ್ನು ಅನೇಕ ಸಮಸ್ಯೆಗಳಿವೆ. ಇನ್ನು ಕೊಠಡಿಗಳು ಬೇಕು, ಶೌಚಾಲಯಗಳು ಸಾಲದು. ಅದಕ್ಕೋಸ್ಕರ ನಿನ್ನೆ ಕಳೆದ ವಾರ ನಾನು ಪುರಸಭೆಯಲ್ಲಿ ಮಾತನಾಡಿದ್ದೇನೆ. ಈ ವಾರದಲ್ಲಿ ಇನ್ನೂ ಕೂಡ 20 ಶೌಚಾಲಯ ನಿರ್ಮಾಣ ಮಾಡಲಿಕ್ಕೆ ಪೂಜೆಯನ್ನು ಮಾಡ್ತೀನಿ. 4 ಕೊಠಡಿ, 20 ಶೌಚಾಲಯವನ್ನ ಈ ವಾರದಲ್ಲೇ ಪ್ರಾರಂಭ ಮಾಡ್ತೀನಿ. ಆಮೇಲೆ ಕೆಲವು ಮಕ್ಕಳು ಹಿಂದೆ ಇದ್ರಲ್ಲ, ಅವ್ರು ಹೇಳ್ತಾ ಇದ್ರು, ಸರ್ ನಿಮ್ಗೆ ಕುಡಿಯೋ ನೀರು ಬರ್ತಾ ಇತ್ತು, ಈಗ ಬರ್ತಾ ಇಲ್ಲ. ಆದರೆ ಫೆಬ್ರವರಿ 1ನೇ ತಾರೀಕಿಂದ ನಿಮಗೆ ಉಚಿತವಾಗಿ ಬಿಸ್ಲರಿ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ.
ಇದರೊಟ್ಟಿಗೆ ಮಕ್ಕಳೇ, ಯಥಾಪ್ರತಿಯಾಗಿ ಇವತ್ತು ಈ ವರ್ಷ ಕೂಡ ನನ್ನ ಚಾರಿಟಬಲ್ ಟ್ರಸ್ಟಿಂದ ನಿಮಗೆಲ್ಲ ಕೂಡ ಉಚಿತವಾಗಿ ನೋಟ್ ಪುಸ್ತಕ ಕೊಡೋ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ. ಯಾಕೆಂದ್ರೆ ನೀವೆಲ್ಲ ಕೂಡ ಬುದ್ಧಿವಂತರಾಗಬೇಕು. ನೋಡಿ, ಇವತ್ತು ಸರ್ಕಾರ ಗ್ಯಾರಂಟಿ ಕೊಟ್ಟಿದೆ, ಕೊಟ್ಟಿದೆ ಇಲ್ಲ?
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.